ವಿರಾಜಪೇಟೆ ತಾಲೂಕು ಕಚೇರಿ ಮತ್ತು ಸರ್ವೆ ಹಾಗೂ ಮತ್ತಿತರ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಹಾವಳಿಯಿಂದಾಗಿ ಭ್ರಷ್ಟಾಚಾರ ಮಿತಿಮೀರಿ ಹೆಚ್ಚುತ್ತಿರುವುದರಿಂದ ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ನಾಗರಿಕ ಸಮಿತಿ ಮತ್ತು ಸಾರ್ವಜನಿಕ ಕಾರ್ಯಕರ್ತರ ಕೂಟದ ಸಂಯುಕ್ತ ಸಮಿತಿ ವತಿಯಿಂದ ವಿರಾಜಪೇಟೆ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ನ್ಯಾಯ ದೊರಕಿಸುವಂತೆ ಒತ್ತಾಯಿಸಿ ತಾಲೂಕು ತಹಶೀಲ್ದಾರ್ ಪಿಸಿ ಪ್ರವೀಣ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ರೈತರ ಕೊಡಗನ್ನು ದಲ್ಲಾಳಿಗಳಿಂದ ಮುಕ್ತಗೊಳಿಸಿ. ಹೋರಾಟ, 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 ನ್ಯಾಯಕ್ಕಾಗಿ ಹೋರಾಟ, ನ್ಯಾಯವನ್ನು ನಾವು ಕೇಳುತ್ತೇವೆ. ದಲ್ಲಾಳಿಗಳನ್ನು ಪೋಷಿಸುತ್ತಿರುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ದಲ್ಲಾಳಿಗಳನ್ನು ಪೋಷಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲ್ಲಾಳಿಗಳನ್ನು ಪೋಷಿಸುತ್ತಿರುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ದಲ್ಲಾಳಿಗಳನ್ನು ಪೋಷಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜನರನ್ನು ಸುಲಿಗೆ ಮಾಡುತ್ತಿರುವ ದಲ್ಲಾಳಿಗಳನ್ನು ಗಡಿಪಾರು ಮಾಡಲೇಬೇಕು. ದಲ್ಲಾಳಿಗಳ ಹಾವಳಿಯಿಂದ ಕಚೇರಿಗಳನ್ನು ಮುಕ್ತಗೊಳಿಸಿ. ಹೋರಾಟ, ನ್ಯಾಯವನ್ನು ನಾವು ಕೇಳುತ್ತೇವೆ. ನ್ಯಾಯವನ್ನು ನಾವು ಪಡೆಯುತ್ತೇವೆ. ಎಚ್ಚರಿಕೆ ನಿಮಗೆಚ್ಚರಿಕೆ. ಎಚ್ಚರಿಕೆ ನಿಮಗೆಚ್ಚರಿಕೆ. ನಮ್ಮನ್ನಾಳುವ ಆಡಳಿತಕ್ಕೆ ಎಚ್ಚರಿಕೆ. ಎಚ್ಚರಿಕೆ, ಎಚ್ಚರಿಕೆ. ವಿರಾಜಪೇಟೆಯ ತಾಲೂಕು ಕಚೇರಿಯಲ್ಲಿ ನಡೆಯುವ ಭ್ರಷ್ಟಾಚಾರ ಕೊನೆಗೊಳ್ಳಲಿ. ವಿರಾಜಪೇಟೆ
ದಲ್ಲಾಳಿಗಳೇ ಇಲ್ಲಲ್ಲ. ತಾಲೂಕು ಭವನದ ತುಂಬೆಲ್ಲ. ದಲ್ಲಾಳಿಗಳೇ ಇಲ್ಲಲ್ಲ. ಜನಸಾಮಾನ್ಯರಿಗೆ ಬೆಲೆ ಇಲ್ಲ. ಅಧಿಕಾರಿಗಳ ದರ್ಪವೇ ಕೊನೆ ಇಲ್ಲ. ಅಧಿಕಾರಿಗಳ ದರ್ಪಕ್ಕೆ ಕೊನೆ ಇಲ್ಲ.
ಇದು ಈ ಕಚೇರಿಯಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರದ ಬಗ್ಗೆ ನಿಮ್ಮ ಗಮನಕ್ಕೆ ನಾವು ತರ್ತಾ ಇದ್ದೇವೆ. ಇದರಲ್ಲಿ ಇದರ ಸುತ್ತ ಏಜೆಂಟ್ಗಳನ್ನು ನೇಮಿಸಿಕೊಂಡು ಅವರ ಮೂಲಕ ಅಲ್ಲದೇ ಇದ್ದರೆ ಯಾವ ಕೆಲಸವನ್ನು ಮಾಡಿಕೊಡುವುದಿಲ್ಲ ಅಂತೇಳಿ ಇರುವಂತಹ ಒಂದು ಪರಿಸ್ಥಿತಿ ಇಲ್ಲಿ ಸೃಷ್ಟಿಯಾಗಿರುವುದು ಸಾಮಾನ್ಯ ಜನರು, ರೈತರು ದಿನನಿತ್ಯ ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಒಂದು ಕೊನೆಗಾಣಲೇಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ನಿಮಗೆ ಇವತ್ತು ಈ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಈ ಬಗ್ಗೆ ನೀವು ಗಮನಿಸಿ ಕಠಿಣ ಕ್ರಮ ತಗೊಳ್ಬೇಕು. ಮತ್ತು ಈ ಕಚೇರಿಗಳಲ್ಲಿ ಕೆಲಸ ಮಾಡ್ತಾ ಇರುವಂಥವರು 4 ವರ್ಷಕ್ಕಿಂತ ಜಾಸ್ತಿ ಯಾರಿದ್ದಾರೆ ಅವರನ್ನೆಲ್ಲ ತಕ್ಷಣವೇ ಇಲ್ಲಿಂದೆಲ್ಲ ವರ್ಗಾಯಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಇದನ್ನು ಲಂಚ ಮುಕ್ತ ಮಾಡಬೇಕು. ಮತ್ತು ಇವರೆಲ್ಲ ಏಜೆಂಟ್ ಮುಕ್ತ ಮಾಡಿ ನೇರವಾಗಿ ನಿಮ್ಮ ಸಿಬ್ಬಂದಿಗಳು ಜನಸಾಮಾನ್ಯರ ಯಾರು ಬರ್ತಾರೆ ಅವರ ಸಮಸ್ಯೆಗಳನ್ನು ಸ್ಪಂದಿಸುವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಾವು ನಿಮ್ಮನ್ನು ವಿನಂತಿಸ್ತೇವೆ.
ಪ್ರತಿಭಟನೆ ಸಂದರ್ಭ ನಾಗರಿಕ ಸಮಿತಿ ಮುಖಂಡರಾದ ಡಾಕ್ಟರ್ ಈರಾ ದುರ್ಗಾಪ್ರಸಾದ್ ಅವರು ಮಾತನಾಡಿ, ರೈತರು ಮತ್ತು ಸಾಮಾನ್ಯ ಜನರು ದುಡಿದು ಸಂಪಾದಿಸಿದ ಬಹುಭಾಗದ ಹಣವನ್ನು ತೆರಿಗೆಗಳ ರೂಪದಲ್ಲಿ ಸರ್ಕಾರಕ್ಕೆ ಕೊಡ್ತಾರೆ. ಆದರೆ ಸ್ಥಳೀಯ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಮೂಲಕ ಸಿಬ್ಬಂದಿಗಳು ಜನರಿಗೆ ನಡೆಸ್ತಾ ಇರುವ ಶೋಷಣೆ ಕೊನೆಗೊಳ್ಳಬೇಕು. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ದುರ್ಗಾಪ್ರಸಾದ್ ಅವರು ಒತ್ತಾಯಿಸಿದರು.
ದಿನ ನಿಮಿಷ ನಿಮಿಷ ಈ ಕಚೇರಿಗೆ ಬಂದಾಗ ಯಾವ ರೀತಿ ಸಾಮಾನ್ಯರ ಕೆಲಸಗಳು ನಡೀತವೆ, ಅವರಿಗೆ ಯಾವ ರೀತಿಯ ಸ್ಪಂದನೆ ಸಿಗ್ತದೆ, ಕೊನೆಗೆ ಅವರು ಏನು ಮಾಡಬೇಕಾಗ್ತದೆ, ಇದೆಲ್ಲವೂ ನಿಮಗೆ ಗೊತ್ತಿದೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಭ್ರಷ್ಟಾಚಾರ ಇದೆ. ಇದು ತನ್ನ ಪರಾಕಾಷ್ಠೆಯನ್ನು ಮುಟ್ಟಿರುವಂತಹದ್ದು ಇವತ್ತು ಈ ತಾಲೂಕು ಕಚೇರಿಯಲ್ಲಿ. ಇಲ್ಲಿ ಮಧ್ಯವರ್ತಿಗಳು ಅಥವಾ ಏಜೆಂಟರು ಅಥವಾ ದಲ್ಲಾಳಿಗಳು, ಏನೇ ಹೆಸರು ಕರೀರಿ, ಅವರ ಮೂಲಕ ಮಾತ್ರವೇ ಕೆಲಸ ಆಗ್ತದೆ. ಅವರು ನೇರವಾಗಿ ಒಂದು ಸಾಮಾನ್ಯ ಒಬ್ಬ ಮನುಷ್ಯ ಈ ಕಚೇರಿಗೆ ಬಂದು ಕೆಲಸಕ್ಕೆ ಬಂದರೆ ಅವನ ಕೆಲಸ ಆಗೋದಿಲ್ಲ, ಅವನನ್ನು ಸತಾಯಿಸ್ತಾರೆ, ಒಂದು ನೂರಾರು ಬಾರಿ ಓಡಾಡಬೇಕು. ಆದರೆ ಈ ಒಬ್ಬ ದಲ್ಲಾಳಿಯನ್ನು ಹಿಡಿದರೆ ಒಂದೇ ದಿವಸದಲ್ಲಿ ಕೆಲಸ ಬೇಕಾದರೆ ಮುಗಿಸ್ಬೋದು. ಆದರೆ ಆ ವ್ಯಕ್ತಿ ಈ ಸಾಮಾನ್ಯ ಮನುಷ್ಯನನ್ನು ಸಂಪೂರ್ಣ ಹೀರ್ತಾರೆ. ಅವ್ರು ಹೇಳಿದಷ್ಟು ದುಡ್ಡು ಕೊಡಬೇಕು. ಅವರ ಲೆಕ್ಕ ಸಾಮಾನ್ಯ ಲೆಕ್ಕ ಅಲ್ಲ. ಬಹುಶಃ ಅವರಿಗೊಂದು ಶಾಪ. ಒಬ್ಬ ಸಾಮಾನ್ಯ ರೈತ ಎರಡು ಸರ್ತಿ ಕಚೇರಿಗೆ ಬಂದರೆ ಸಾಕು, ಅವನು ದಿವಾಳಿ ಹೋಗ್ತಾನೆ. ಯಾಕೆಂದರೆ ಅವ್ರಿಗೆ ಲಂಚ ಕೊಡಬೇಕು, 50,000 ಕೇಳಿದಷ್ಟು ಕೊಡಬೇಕು. ಕೊಟ್ಟು ಸಹ ಕೆಲಸ ಆಗ್ತದೋ ಇಲ್ವೋ ಅಂತ ಅನ್ನೋದು ಮತ್ತೊಂದು ಪ್ರಶ್ನೆ ಇದೆ. ಇಂತಹ ಪರಿಸ್ಥಿತಿ ಇದೆ. ಇದನ್ನು ಪ್ರತಿಭಟಿಸಬೇಕು, ಇದನ್ನು ಅವರನ್ನು ಎಚ್ಚರ ಮಾಡಬೇಕು ಅಂತ ಅನ್ನೋ ಉದ್ದೇಶದಿಂದ ನಮ್ಮ ಸಮಿತಿ ಇವತ್ತು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ನಮ್ಮದು ನಿರಂತರವಾದಂಥ ಹೋರಾಟ. ನಮಗೆ ಗೊತ್ತಿದೆ ಈ ಭ್ರಷ್ಟಾಚಾರ ಇದು ಬೇರೂರಿ ಇದೆ, ಇದರ ಹಿಂದೆ ಅತ್ಯಂತ ಬಲಿಷ್ಠ ಬೆಂಬಲ ಇದೆ. ಆದ್ದರಿಂದ ಇದನ್ನು ಸುಲಭದಲ್ಲಿ ನಮಗೆ ಬಲ್ಗಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಜನಶಕ್ತಿಯ ಮೂಲಕ ಇದನ್ನು, ಈ ಧನಶಕ್ತಿಯನ್ನು ನಾವು ಎದುರಿಸಲಿಕ್ಕೆ ಸಾಧ್ಯ ಅಂತ ಅನ್ನುವ ನಂಬಿಕೆಯಿಂದ ನಾವು ಈ ಹೋರಾಟವನ್ನು ಪ್ರಾರಂಭಿಸ್ತಾ ಇದ್ದೇವೆ.
ನಾಗರಿಕ ಸಮಿತಿಯ ಸಹ ಸಂಚಾಲಕ ಮಾಲೇಟಿರ ಎಸ್ ಕಾಳಯ್ಯ ಮಾತನಾಡಿ, ಸರ್ಕಾರದ ನಿಯಮದಲ್ಲಿ ಜಾಗದ ಸೈಟ್ ತುಂಡರಿಸಿ ಕೊಡಬಾರದೆಂದು ಆದೇಶವಿದ್ದರೂ ಸೈಟ್ ಕತ್ತರಿಸಿ ಕೊಡ್ತಾ ಇದ್ದಾರೆ ಎಂದು ಆರೋಪಿಸಿದರು.
ಎಲ್ಲ ಮಾಹಿತಿ ಕೊಡ್ತಾರೆ, ಅವ್ರನ್ನ ಕರ್ಕೊಂಡು ಬನ್ನಿ, ಎಲ್ಲ ಕೆಲಸ ಆಗ್ತದೆ.
ಆದರೆ ನಾವು ನಮ್ಮ ಕೆಲಸಕ್ಕೆ ಅಂತ ಹೇಳಿ ಇಲ್ಲಿ ಬಂದಾಗ ನಮಗೆ ಬೆಲೆ ಇಲ್ಲ, ರೈತರಿಗೆ ಬೆಲೆ ಇಲ್ಲ. ಇಲ್ಲಿ ಒಂದು 5 ಸೆಂಟು ಜಾಗವನ್ನು ಖರೀದಿ ಮಾಡಿದ್ರೆ ಅದು ಕನ್ವರ್ಷನ್ ಆಗಬೇಕಾದ್ರೆ 60,000 ರೂಪಾಯಿ ಖರ್ಚು, ಒಂದೆರಡಲ್ಲ 60,000 ರೂಪಾಯಿ. ಈ ರೀತಿ ದಲ್ಲಾಳಿಗಳಿಂದ ಈ ತಹಸೀಲ್ದಾರ್ ಇಂದ ಹಿಡಿದು RI ಅಲ್ಲಿ ಇದ್ದಾರೆ, ದೊಡ್ಡ ಕಳ್ಳರು ಅಲ್ಲಿ ಇದ್ದಾರೆ, ಅಲ್ಲಿ RI ಆಫೀಸಲ್ಲಿ ಅವರೇ ದೊಡ್ಡ ಕಳ್ಳರು. ಎಲ್ಲ ದಾರಿ ತೋರಿಸ್ಕೊಡೋದು RI ಆಫೀಸಲ್ಲಿ. ಅಲ್ಲಿ ಚಿಕ್ಕ ಪುಟ್ಟ ದಲ್ಲಾಳಿಗಳು ಅಲ್ಲೇ ಬೆಳ್ಕೊಂಡಿದ್ದಾರೆ. ಒಂದು ನೋಟು ತೆಗಿಬೋದು, ದೊಡ್ಡ ಬುಕ್ ಬರಿಬೋದು, ಲಂಚ ತಗೊಳ್ಳೋದು ಹೇಗೆ ಅಂತೇಳಿ ಅವರಿಗೆ ಕೊಟ್ಟರೆ ಫಸ್ಟ್ ಪ್ರೈಸ್ ಅವರಿಗೆ.
ಸೈನಿಕರಾಗಿ ಹೊರಗಡೆ ಇರ್ತೀವಿ. ಒಂದು ತಿಂಗಳ ರಜದಲ್ಲಿ ಬಂದು ನಮ್ಮ ಕೆಲಸಕ್ಕೆ ಅಂತ ಬಂದರೆ ಇಲ್ಲಿ ಆಗೋದಿಲ್ಲ. ಇನ್ನು 3 ತಿಂಗಳು ಆಮೇಲೆ ರಜೆ ಸಿಕ್ಕಿ ಬಂದರೆ ಇಲ್ಲಿ ಆ ಫೈಲ್ ಕಾಣೋದಿಲ್ಲ. ಸೈನಿಕರಿಗೆ ಒಂದು ಸನ್ಮಾನ ಕೊಟ್ಟು ಅವರ ಕೆಲಸವನ್ನು ಬೇಗ ಬೇಗ ಮಾಡುವ ಹಾಗೆ ಒಂದು ತಹಸೀಲ್ದಾರಲ್ಲಿ ವಿನಂತಿ. ಮತ್ತು ಈ ದಲ್ಲಾಳಿಗಳು ಇವರನ್ನು ನಮ್ಮನ್ನು ಮೇನ್ ಹಿಡಿಯೋದು ಅಂದರೆ ಇವರು ಬರೋದಿಲ್ಲ, ಅವ್ರ ಹತ್ರ ಎಷ್ಟಾಗುತ್ತೆ ಅಷ್ಟು ಕಿತ್ಕೊಳ್ಳೋದು ಹೋಗೋದು, ಅದನ್ನು ನಿಲ್ಲಿಸಬೇಕು. ಕಾಳೆಯವರು ಹೇಳಿದಾಗೆ ಇದು 1.5 ವರ್ಷ ಹಿಂದೆಯೂ ನಾವು ಮಾತಾಡಿದ್ದೇವೆ. ಹಾಗೆ ಇವರು ಹೇಳಿದಾಗೆ ಈ ದಲ್ಲಾಳಿಗಳ ಮುಕ್ತ.
ಮಾಡಿದಾಗ ಶಾಸಕರು ಒಂದು ಆರಿಕೆಯ ಉತ್ತರವನ್ನು ಕೊಟ್ಟರು ಆ ಸಂದರ್ಭದಲ್ಲಿ. ಏನು, ನಿಮಗೆ ನಿಮ್ಮ ಬಳಿ ಮಾಹಿತಿ ಇದೆಯಾ, ನೀವು ಮಾಹಿತಿ ಇದ್ರೆ ಮಾತ್ರ ಇದಕ್ಕೆ ನೀವು ಪ್ರಶ್ನೆ ಮಾಡಿ ಅಂತ ಹೇಳುವಂತ ಒಂದು ಉತ್ತರವನ್ನು ಕೊಟ್ಟರು. ಮಾನ್ಯ ಶಾಸಕರಲ್ಲಿ ನಾನು ಈಗ ವಿನಂತಿ ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ, ಇಷ್ಟು ಜನ ಅವರವರ ಅನುಭವಗಳನ್ನು ಹಂಚಿಕೊಂಡು ಇಲ್ಲಿ ಬಂದಿದ್ದಾರೆ. ನೀವು ಕೂಡಲೇ ಸಂಬಂಧಪಟ್ಟ ಇಲಾಖೆಯಲ್ಲಿ ಇಲ್ಲಿ ಗೂಟ ಹೊಡ್ಕೊಂಡು ಕೂತಿರುವ ಈ ಭ್ರಷ್ಟಾಚಾರಿಗಳಿಗೆ ನೀವು ಆದೇಶವನ್ನು ಕೊಡಿ, ನೀವು ಬಂದು ಪರಿಶೀಲನೆ ಮಾಡಿ. ಆಗ್ಲೇ ಮಾತಾಡಿದವರು ಹೇಳಿದ್ರು, ಮಾಲೆಟ್ರ ಇವರು ಹಣೆಯವರು ಹೇಳಿದ್ರು, ಇಲ್ಲಿದ್ದ CCTV ದಾಖಲಾತಿಗಳನ್ನ ಪರಿಶೀಲಿಸುತ್ತಾ ನೀವು ಪರಿಶೀಲಿಸಿ ಅವರಿಗೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳದಿದ್ದ ಪಕ್ಷದಲ್ಲಿ ಈಗಾಗಲೇ ಮಾತಾಡಿದಂತ ಕಾರ್ಮಿಕರು, ರೈತರು, ಯುವಜನರು, ಸಂಘ ಸಂಸ್ಥೆಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಈ ಭ್ರಷ್ಟರನ್ನ ಈ ಜಿಲ್ಲೆಯಿಂದ ಆಗಲೇ ಘೋಷಣೆ ಕೂಗಿದಂಗೆ ಒದ್ದು ಓಡಿಸುವಂತ ಕೆಲಸಕ್ಕೆ ನೀವೆಲ್ಲರೂ ಮುಂದಾಗಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ನಿಮ್ಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ.
ಅಲ್ಲದೆ ಮಾಹಿತಿಗಳು ಬರ್ತದೆ, ಇದೆಲ್ಲ ಕೊಡಬೇಕು ಅವರಿಗೆ. ಹಾಗೆ ವಿಡೋ ಪೆನ್ಷನ್, ವಿಡೋ ಪೆನ್ಷನ್ ಅಂದ್ರೆ ಏನು ಗೊತ್ತುಂಟಾ? ಏನು ಅದರ ಅರ್ಥ ಹೇಳಿ? ಗಂಡ ಸತ್ರೆ, ಕನ್ನಡದಲ್ಲಿ ಹೇಳ್ತಾ ಇದ್ದಾನೆ, ನಮ್ಮ ಭಾಷೆಯಲ್ಲಿ ಒಡೆಯ ಚತ್ತ ಇಂಕ ಕೊಡುತ್ತಂತ ದುಡ್ಡು. ಅದಕ್ಕೆ ಇದಿಲ್ಲ, ಮಿತಿ ಇಲ್ಲ, ಆಧಾರ ಇಲ್ಲ. ಆಗನ ಇಂದಿರಾ ಗಾಂಧಿ ಕಾಲದಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡಿಬಿಟ್ಟು ಕಳಿಸಿದನ್ನು ಏನಾಗ್ತಾರೆ, ನಿಮ್ಮ ಗಂಡನಿಗೆ ಆಸ್ತಿ ಇದೆ, ನಿಮಗೆ ಮಕ್ಕಳಿದೆ, ಅದಿದೆ ಅಂತ ಹೇಳಿ ಹಾರಿಕೆ ಉತ್ತರದಿಂದ ಇವರ ಜೇಬಿಂದ ಕೊಡುವ ಹಾಗೆ ಕೊಟ್ಟು, ಯಾರಿಗೆ ದುಡ್ಡು ನೀವು ಹೇಳಿದಾಗೆ ಲಂಚದ ಗಂಟು ಸಿಕ್ತು, ಅದು ಸಿಕ್ಕೋದು ಬರೇ 800 ರೂಪಾಯಿ. ಒಂದು ಹೆಂಗಸು ಕಟ್ಟಡಕ್ಕೆ ಹೋದರೆ ಅವಳಿಗೆ ಸಿಗ್ತದೆ ಒಂದು ದಿವಸಕ್ಕೆ 800 ರೂಪಾಯಿ, ಕಾಪಿ ಕೊಯ್ದಕ್ಕೆ 1200 ರೂಪಾಯಿ ಸಿಕ್ಕುತ್ತೆ. ಒಂದು ಮಹಿಳೆ ಹೋಗಿ ನನಗೆ ಪೆನ್ಷನ್ ಕೊಡಿ ಅಂತ ಕೇಳಿದ್ರೆ ಅದನ್ನು ಕೊಡೋದಿಲ್ಲ ಅಂತ ಹೇಳಿದ್ರೆ ಅನ್ಯಾಯ ತಪ್ಪೆ.
ಈಗ ನಮ್ಮ ಮುಂದೆ ನಿಂತಿದ್ದಾನೆ, ಇವನು ಕಣ್ಣು ಕಾಣುವುದಿಲ್ಲ, ಅಂಗವಿಕಲಕ, ಪರ್ಸೆಂಟೇಜ್ ಇದೆ, ಡಾಕ್ಟರ್ಸ್ ಇದೆ. ನಾನು ಇದಕ್ಕೆ ಫೈಲ್ ಮಾಡಿಬಿಟ್ಟು AC ಅವರಿಗೆ ಕಳಿಸಿ ಫೈಲ್ ಇಲ್ಲಿಗೆ ಬಂದಿದೆ. ದೇವರು ಕೊಟ್ಟರು ಪೂಜಾರಿ ಕೊಡೋದಿಲ್ಲ ಅಂತ ಹೇಳಿ ಕೊಡ್ತಾ ಇಲ್ಲ. ನೀನು ಅದನ್ನು ತಗೊಂಡು ಬನ್ನಿ, ಇದನ್ನು ತಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹಲವಾರು ಪ್ರಮೇಯಗಳು. ಒಂದು ಆಗಲೇ ಹೇಳಿದಾಗೆ ಪೌತಿಖಾತೆ. ಪೌತಿಖಾತೆ ಅಂದರೆ ಏನು ಸ್ವಾಮಿ? ಕೊಡಗು ಜಿಲ್ಲೆಯಲ್ಲಿ ಮಾತ್ರ ಪೌತಿಖಾತೆ ತೆಗಿಲಿಕ್ಕೆ ಪ್ರಭಾವ ಇರೋದು. ಜಮ್ಮಾಸ್ತಿ ಇಡೀ ಭೂಗೋಳದಲ್ಲಿ ಈ ಪೌತಿ ಖಾತೆ ಉಂಟಲ್ಲ, ಒಂದು ಸರ್ವೆ ನಂಬರ್ಗೆ 50 ಜನರು ಇರ್ತಾರೆ. ಅವರ ಹೆಸರನ್ನು ತಗೊಂಡು ಹೋಗಿ ಬ್ಯಾಂಕಿಗೆ ಕೊಟ್ಟರೆ ಸಾಲ ಸಿಕ್ಕೋದಿಲ್ಲ. ಅಲ್ಲಿ ಹೇಳ್ತಾರೆ ರೈತರಿಗೆ ಬಹಳ ಪ್ರಯೋಜನ ಮಾಡಿದ್ದೀವಿ, ಗೊಬ್ಬರ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ. ಎಲ್ಲಿ ಕೊಡ್ತಾರೆ? ಇಲ್ಲಿ ಹೋಗುವಾಗ ನೀವು ಹೇಳಿದ ಹಾಗೆ ಅಲ್ಲಿಗೆ ಪರ್ಸೆಂಟೇಜ್ ದಲಾಳಿಗಳ ಹಾವಳಿ ಯಾರು ಮಾಡಿದ್ದು ಅಂತ ನಾವೇ ಮಾಡಿದ್ದು, ಪೋಲಿಗಳು ನಾವು. ನಾನೇ ಹೇಳ್ತೇನಲ್ಲ, ನಾನು ಮನೆಯಲ್ಲಿ ಕೂತ್ಕೊಂಡು ಇದ್ರೆ ನಾಡಪ್ಪ ಪೇಪರ್ನ ಒಂದ್ಸಲ ಮಾಡಿ ರೈತರ ದುಡ್ಡು ಇದು ತಪ್ಪು ಆಯ್ತಲ್ಲ, ಅವ್ರದ್ದು ತಪ್ಪ, ದಲಾಳಿಗಳು ತಪ್ಪಲ್ಲ. ಯಾರು ಆ ಗಂಟು ದುಡ್ಡನ್ನು ಕೊಡ್ತಾರೆ ಅವ್ರದ್ದು ತಪ್ಪು. ನಾವು ಅದನ್ನು ತಿದ್ದಬೇಕು. ನೀವು ಕೊಡಬಾರ್ದು, ಡೈರೆಕ್ಟ್ ನಮ್ಮ ಸಂಸ್ಥೆಗೆ ಬನ್ನಿ, ನಾವು ಮಾಡಿಕೊಡ್ತೀವಿ ಅಂತ ನಾನು ಮಾಡ್ತಾ ಇದ್ದೇನೆ. ಅದಕ್ಕೆ ಉದಾಹರಣೆ ಇವರೇ. ಸೀನಿಯರ್ ಸಿಟಿಸನ್ನಿಂದ ನಾವು ACಗೆ ಕಳಿಸ್ತೀವಿ, AC ನೆಟ್ಟಿಗೆ ಫೈಲ್ ಬರ್ತದೆ, ನೋಟಿಸ್ ಬರ್ತದೆ. ಹೋಗಿಬಿಟ್ಟು ಕೇಳಿದ್ರೆ ಅವರು ಆರಿಗೆ ಉತ್ತರ ಕೊಟ್ಟರೆ ನಾನು ರಿಪ್ಲೈ ಕೊಡ್ತೇನೆ, ಆಗ ಕಾರ್ಬಾರ್ ಆಗುತ್ತೆ.
ಮನವಿ ಸ್ವೀಕರಿಸಿ ವಿರಾಜಪೇಟೆ ತಹಶೀಲ್ದಾರ್ PV Praveen Kumar ಅವರು ಮಾತನಾಡಿ, ಹಣ ಪಡೆಯುವುದು ಮತ್ತು ಕೊಡುವುದು ತಪ್ಪು. ಇದಕ್ಕೆ ನಾವು ಕಡಿವಾಣ ಹಾಕುವ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಕಚೇರಿ ಸಿಬ್ಬಂದಿಗಳು ಆಗಿದ್ರೆ ನೇರವಾಗಿ ಹೇಳಿ, ತಪ್ಪು ಮಾಡಿದರೆ ತೋರಿಸಿ ಕಂಡುಹಿಡಿದು ಅದಕ್ಕೆ ಕೂಡಲೇ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು.
ತಾವು ಹೇಳ್ದಾಗೆ ಆ ವ್ಯಕ್ತಿಗಳ ನೇಮಕ ಮಾಡೋದಾಗ್ಲಿ ಆ ಥರ ಇದೂ ಇಲ್ಲ. ಜನರು ನೇರವಾಗಿ ಸಂಪರ್ಕಿಸಲಿ. ಯಾಕೆಂದರೆ ಇಲ್ಲಿ ಏನೇ ಸಮಸ್ಯೆಗಳಿದ್ರು, ಈಗ ಯಾರ್ದು ಸಮಸ್ಯೆ ಇದೆ ಅಂತೇಳಿ ತಾವು ಇಲ್ಲಿ ನಿರ್ದಿಷ್ಟವಾಗಿ ಇಂಥವ್ರು ವ್ಯಕ್ತಿಗಳಿಂದ ಸಮಸ್ಯೆ ಆಗಿದೆ ಅಂತ ಇಲ್ಲಿ ಹೇಳಿಲ್ಲ. ಇಂಥ ವ್ಯಕ್ತಿಗಳ ಸಮಸ್ಯೆ ಇದೆ ಅಂತ ನೇರವಾಗಿ ನಾನು ತಹಶೀಲ್ದಾರ್ ಆಗಿ ನನ್ನ ಭೇಟಿ ಮಾಡ್ಬೋದು. ನನಗಿಂತ ಹಿಂದೆ ಬೇಕು ತಹಶೀಲ್ದಾರ್ ಅಂತೇಳಿ ಪ್ರದೀಪ್ ಇರ್ತಾರೆ, ಅವ್ರನ್ನ ಸಂಪರ್ಕ ಅಧಿಕಾರಿ ಅಂತ ನೇಮಕ ಮಾಡಿದ್ದೀವಿ. ಮತ್ತೆ ಈ ಮೂರನೇ ವ್ಯಕ್ತಿಗಳ ಕೈಲಿ ಅರ್ಜಿಗಳನ್ನು ಯಾರು ಕೊಡದೆ, ಅವ್ರು ಏನು ಅರ್ಜಿ ಸಲ್ಲಿಸೋದಷ್ಟು ಅವ್ರೇನು ಬಂದು ಕಚೇರಿ ಅಲಿಬೇಕು ಅಂತ ನಾನು ಯಾರನ್ನು ಕೇಳ್ಕೊಳ್ತಿಲ್ಲ. ಅರ್ಜಿ ಕೊಡೋದನ್ನ ಕೊಡಲಿ. ನಾವು 15 ದಿನದೊಳಗೆ ನಾವು ಮಾಡಿಲ್ಲ ಅಂದ್ರೆ ನಾನು ಜವಾಬ್ದಾರ. ಅದು ಆ ಕೆಲಸ ನಾನು ಮಾಡಿಕೊಟ್ಟಿಲ್ಲ ಅಂದ್ರೆ ನಾನು ಜವಾಬ್ದಾರ, ಆಯ್ತಲ್ಲ? ಜನರು ಆದಷ್ಟು ಈಗ ಅವನು ಯಾವ ಮೂರನೇ ವ್ಯಕ್ತಿ ಹೇಳ್ತಿರಲ್ಲ, ಅವನ ಏನೋ ನಾವು ಕೈಯಿಂದ ಎಳ್ಕೊಂಡು ಪೇಪರ್ ತಂದು ಕೊಟ್ಟರೆ ಅದು ಬೇರೆ ವಿಚಾರ. ಜನ ಕೊಡೋದನ್ನ ಕಡಿಮೆ ಮಾಡಲಿ. ನಾನು ಅದಕ್ಕೆ ಯಾಕೆ ಸ್ಪಂದಿಸಿಲ್ಲ ಅಂದ್ರೆ ನೀವು ನಮ್ಮನ್ನ ಕ್ವಶನ್ ಮಾಡಿ, ಅದನ್ನು ನಾವು ಮಾಡಿಕೊಡ್ತೀವಿ, ಆಯ್ತಾ? ಆದಷ್ಟು ನಾವು ಇಲ್ಲಿ ನಿಯಂತ್ರಣ ಮಾಡೋಕ್ಕೆ ಶತ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಯಾವ ಬೋರ್ಡ್ ಇಟ್ಕೊಂಡು ಬರಲ್ಲ ಇವನು ಇಂಥವನು ಅಂತೇಳಿ. ಬಂದವ್ರನ್ನ ನಾವು ಆದಷ್ಟು ಕೇಳ್ತೀವಿ, ID card ಕೇಳ್ತೀವಿ, ಎಲ್ಲನೂ ಮಾಡ್ತಾ ಇದ್ದೀವಿ. ನಮ್ಮ ಆಬ್ಸೆನ್ಸಲ್ಲಿ ಏನಾದರೂ ಆಗಿಲ್ಲ ಅಂತ ಹೇಳೋದಿಲ್ಲ, ಆಚುಚರ್ಯಗಳು ಆಗಿರ್ತದೆ, ಆಗಿರಲ್ಲ ಅಂತ ಹೇಳಲ್ಲ. ಅದನ್ನು ಆದಷ್ಟು ನಾವು ನಿಯಂತ್ರಿಸೋಕೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಗಳನ್ನು ಆದಷ್ಟು ಕಡಿವಾಣ ಹಾಕಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ತು ದಯವಿಟ್ಟು ಯಾರು ಏನು ಸಮಸ್ಯೆಗಳಿದ್ದರೆ ನಾವು ನೇರವಾಗಿ ನಾವು ದೂರವಾಣಿ ಸಂಪರ್ಕ ನಂಬರು ಇರ್ತದೆ ಕೆಲವ್ರ ಹತ್ರ, ಅಥವಾ ನಾವು ಕೊಡ್ತೀನಿ, ಅಲ್ಲಿ ಸಂಪರ್ಕಿಸಲಿ. ಕೆಲಸ ನಮ್ಮ ಸ್ಟಾಫ್ಗಳಿಂದ ಏನಾದರೂ ಸಮಸ್ಯೆ ಆಗಿದ್ರೆ ನನಗೆ ನೇರವಾಗಿ ಹೇಳಿ. ಇಂಥವ್ರು ಯಾರಾದರೂ ಏನಾದರೂ ವಿಳಂಬ ಮಾಡ್ತಾ ಇದ್ದಾರೆ, ಡಿಮಾಂಡ್ ಮಾಡ್ತಾ ಇದ್ದಾರೆ, ಯಾಕೆಂದರೆ ನಮ್ಮದೆಲ್ಲ ಇ ಆಫೀಸ್ ಆಗಿದೆ. ಪ್ರತಿಯೊಂದು ಅರ್ಜಿನೂ ಮ್ಯಾನ್ಯಲ್ ತೊಗೊಳೋದಕ್ಕೆ ಈಗ ಇಲ್ಲ. ಪ್ರತಿಯೊಂದು ನಾವು ಇ ಆಫೀಸ್ ಮುಖಾಂತರನೇ ತೊಗೊಂಡು ಅದರಲ್ಲಿ ಪರಿಹಾರ ಕಂಡುಕೊಡ್ತಾ ಇದ್ದೀವಿ. ಆದಷ್ಟು ನಾವು ಹಳೆ ಕಡತಗಳು ಏನೇ ಪೆಂಡಿಂಗ್ ಇತ್ತಿಲ್ಲ ಅಂತ ಹೇಳೋದಿಲ್ಲ, ಇತ್ತು, ಅದನ್ನೆಲ್ಲ ವಿಲೇವಾರಿ ಮಾಡಿಸಿದ್ದೀವಿ. ಮುಂದೆ ಜನವರಿ 15ರಿಂದ 20ರೊಳಗೆ ನಾವೊಂದು ಕಡತ ವಿಲೇವಾರಿ ಸಪ್ತಾಹವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾರ್ಯಾರ್ದು ಕಡತಗಳು ನಮ್ಮಲ್ಲಿ ಆಗದೆ ಬಾಕಿ ಇತ್ತು ಅಂತ ಹೇಳಿದ್ರೆ ಅವರು ಬಂದು ನಮಗೆ ಮಾಹಿತಿ ಕೊಟ್ಟರೆ ನಾವು ಅದು ಕಡತವನ್ನು ಕ್ಲಿಯರ್ ಮಾಡೋದಕ್ಕೆ ಕ್ರಮ ವಹಿಸ್ತೀವಿ. Thank you.
ಪ್ರತಿಭಟನೆ ಸಂದರ್ಭ ಸಾಮಾಜಿಕ ಕಾರ್ಯಕರ್ತರ ಕೂಟದ Balekuttira Dinu Devaiah, BS Poonacha, PK Appanna, Mandepanda Roshan, M Shankari Pondappa, CPM ಪಕ್ಷದ ಪ್ರಮುಖರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.